ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತಕಲಶ ಹಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಂದು ರಾಶಿ ಲಗ್ನದವ್ರಿಗೆ ರಾಹು ಕೇತುಗಳ ಸಂಚಾರ ಬದಲಾವಣೆ ಅಂತ ನಾವು ಯಾವ ಟ್ರಾನ್ಸಿಸ್ಟ್ ಆಗ್ತಿದೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೇನೆ. ಯಥಾಸ್ಥಿತವಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ರಾಹು ಕೇತುಗಳ ಸಂಚಾರ ಯಾವ ಬದಲಾವಣೆಯನ್ನು ತರುತ್ತೆ, ರಾಹು ಕೇತುಗಳು ನಿಮಗೆ ರಾಜಯೋಗವನ್ನು ಪ್ರಾಪ್ತಿ ಮಾಡುತ್ತಾ, ಇಷ್ಟು ದಿನ ಕಷ್ಟ ನಷ್ಟಗಳು ಕನ್ಯಾ ರಾಶಿಯವ್ರಿಗಿತ್ತು, ರಾಹು ಕೇತು ಬದಲಾವಣೆ ಏನಾದರೂ ಯಶಸ್ಸನ್ನು ತಂದುಕೊಡುತ್ತಾ, ರಾಜಯೋಗವನ್ನು ತಂದುಕೊಡುತ್ತಾ, ಯಾವ ರೀತಿಯಾದಂಥ ರಾಜಯೋಗ ಕೊಡುತ್ತೆ, ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚು ಬಿಸ್ನೆಸ್ಸಲ್ಲಾಗಿರ್ಬೋದು, ತಮ್ಮ ಸ್ವಪ್ರಯತ್ನದಲ್ಲಾಗಿರ್ಬೋದು, ರಾಹು ಕೇತುಗಳು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಲಾಭವನ್ನು ತರುತ್ತಾ 18 ತಿಂಗಳು ಅಕ್ಟೋಬರ್ 30ನೇ ತಾರೀಕಿಂದ 18 ತಿಂಗಳ ಕಾಲ ಯಶಸ್ಸನ್ನು ತರುತ್ತಾ ನೋಡೋಣ. ಖಂಡಿತವಾಗಿಯೂ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ವಿಶೇಷವಾಗಿ ನಿಮಗೆ ರಾಹು ದಶ ರಾಹು ಭುಕ್ತಿ ನಡೀತಾ ಇದೆಯಾ, ಖಂಡಿತವಾಗಿ ಭಾಳ ವಿಶೇಷ. ರಾಹುವಿನ ಸಂಚಾರ, ಅದೇ ರೀತಿಯಾಗಿ ketu ದಶ ketu ಭುಕ್ತಿ ವಿಶೇಷ ಫಲಪ್ರಾಪ್ತಿ ತರುತ್ತೆ, ಅಥವಾ ರಾಹು ದಶ ketu ಭುಕ್ತಿ ಫಲಗಳಲ್ಲಿ ಭಾಳ ವಿಶೇಷವಾಗಿ ನಮ್ಮ ಜಾತಕದ ಪರಿಶೀಲನೆಗಳನ್ನು ಮಾಡಿಕೊಳ್ಳೋದು ಬಹಳ ಅಷ್ಟೇ ಮುಖ್ಯ ಆಗುತ್ತೆ. ಒಳ್ಳೆಯ ಸ್ಥಾನದಲ್ಲಿದೆಯಾ, ಯಾವ ಸ್ಥಾನದಲ್ಲಿದೆ ನೋಡಿಕೊಂಡು ಭಾಳ ಮುಖ್ಯ. ಗುರುವಿನ ಸ್ಥಾನನೂ ಬಹಳ ಮುಖ್ಯ ಆಗುತ್ತೆ. ಗುರು ಹಾಗೆ ಬುಧನ ಸ್ಥಾನ, ಇವೆರಡು ಸ್ಥಾನಗಳನ್ನು ನಾವು ನೋಡಬೇಕಾಗುತ್ತೆ ಜಾತಕದಲ್ಲಿ. ಮೊದಲು ರಾಹುವಿನ ಸಂಚಾರ ಕನ್ಯಾ ರಾಶಿಯವ್ರಿಗೆ ಯಾವ ಒಂದು ಫಲ ಕೊಡುತ್ತೆ, ಬಿಸ್ನೆಸ್ಸಲ್ಲಿ ಲಾಭವನ್ನು ಕೊಡುತ್ತಾ, ಐಶ್ವರ್ಯವನ್ನು ಕೊಡುತ್ತಾ ನೋಡೋಣ. ಮೊದಲು ನಾವು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ರಾಹುವಿನ ನಕ್ಷತ್ರ ನಿಜವಾಗ್ಲೂ ರಾಜಯೋಗವನ್ನು ತಂದುಕೊಡುತ್ತೆ. ರೇವತಿ ನಕ್ಷತ್ರ ಸಂಚಾರ, ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ, ಗುರುವಿನ ನಕ್ಷತ್ರದಲ್ಲಿ ಸಂಚಾರ, ತದನಂತರ ಶನಿಯ ನಕ್ಷತ್ರದಲ್ಲಿ ಸಂಚಾರ ಅಂತ ಕರೆದು ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಮೂರು ನಕ್ಷತ್ರದಲ್ಲಿ ಸಂಚಾರ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತಾ, ರೇವತಿ ನಕ್ಷತ್ರದಲ್ಲಿ ಕನ್ಯರಾಶಿ ಕನ್ಯಲಗ್ನದವ್ರಿಗಾದರೆ 1, 4, 7, 10ರ ಫಲಗಳನ್ನು ನಾವು ನೋಡ್ತೀವಿ. ಭಾಳ ವಿಶೇಷವಾಗಿ ಗುರುವಿನ ಸ್ಥಾನಮಾನವನ್ನು ಬುಧನ ಸ್ಥಾನಮಾನವನ್ನು ನೋಡಿ ಜಾತಕಕ್ಕೆ ರಾಜಯೋಗ, ಅಧಿಕಾರ ಪ್ರಾಪ್ತಿ, ಸಾರ್ವಜನಿಕರಿಂದ ಅಭಿವೃದ್ಧಿ, ಬಿಸ್ನೆಸ್ ಲಾಭವನ್ನು ತಂದುಕೊಡ್ತಕ್ಕಂಥದ್ದು ತುಂಬ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಸಪ್ತಮ ಸ್ಥಾನ ರಾಹುವಿಗೆ ಎರಡು ವಿಭಿನ್ನ ಪಾತ್ರಗಳನ್ನು ನಾವು ನೋಡ್ಬೋದಾಗುತ್ತೆ. ಒಂದು ಅಭಿವೃದ್ಧಿಗೆ ಜಾಸ್ತಿ ಒತ್ತು ಕೊಡ್ತಕ್ಕಂಥ ಸನ್ನಿವೇಶ ಸಪ್ತಮ ಸ್ಥಾನ ಕೇಂದ್ರ ಸ್ಥಾನ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಬಿಸ್ನೆಸ್ ಸ್ಥಾನ ಅದೇ ರೀತಿಯಾಗಿ ಸಾಂಸಾರಿಕ ಸಂಗಾತಿಯ ಸ್ಥಾನ ಅಂತ ಸೌತಿ. ನಮ್ಮ ಜಾತಕದಲ್ಲಿ ಯಾವ ಸ್ಥಾನದಲ್ಲಿದೆ ರಾಹು ಅದನ್ನು ನೋಡಿಕೊಂಡು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಓಂ ರಂ ರಾಹುವೇ ನಮಃ ಈ ಮಂತ್ರಗಳನ್ನು ಪಠನೆ ಮಾಡಿ ಭಾಳ ವಿಶೇಷ. ಮೊದಲ ಸ್ಥಾನದಲ್ಲಿ ಅಂದರೆ ಮೊದಲ ನಕ್ಷತ್ರದಲ್ಲಿ ಸಂಚಾರ ಭಾಳ ವಿಶೇಷ ಫಲಪ್ರಾತಿನಿಧ್ಯ. ತದನಂತರ ನಮಗೆ ಶನಿಯ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ವಿಶೇಷ ಫಲಪ್ರಾತಿನಿಧ್ಯವನ್ನು ಕೊಡುತ್ತಾ ನೋಡೋದಾದರೆ ಭಾಳ ವಿಶೇಷವಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ 5, 6 ಫಲಗಳನ್ನು ನೋಡ್ತೀವಿ. ಶನಿ 5, 6 ಫಲ ಒಂದಷ್ಟು ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ, ಡಿವೋರ್ಸ್ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಬೇರೆ ಕಾರ್ಯಗಳಲ್ಲಿ ಅಭಿವೃದ್ಧಿ, ಕೆಲಸದಲ್ಲಿ ಅಭಿವೃದ್ಧಿ, ಮತ್ತೊಂದು ಎಲ್ಲ ಕಾರ್ಯದಲ್ಲಿ ಅಭಿವೃದ್ಧಿ ಆದರೂ ಸಹಿತವಾಗಿ ರಾಹುಕೇತುಗಳು ಸ್ವಲ್ಪ ಮಟ್ಟಿಗೆ ರಾಹುವಿಂದ ಸಮಸ್ಯೆ ಬರ್ತಕ್ಕಂಥದ್ದು, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಹಾಳಾಗ್ತಕ್ಕಂಥದ್ದಿರುತ್ತೆ, ಮದುವೆ ವಿಳಂಬ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ನೀವು ಶನಿ ರಾಹುವಿನ ಒಂದು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಆದಷ್ಟು ನೀವು ಅದೇ ಯಥಾಸ್ಥಿತವಾಗಿ ಕಬ್ಬಿಣದ ವಸ್ತುಗಳನ್ನು ಅಥವಾ ರಾಹುವಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೋಡ್ಕೋಬೇಕು, ಜಾತಕದಲ್ಲಿ ನೋಡಿಕೊಂಡು ನೀವು ಇದನ್ನು ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಈ ನಕ್ಷತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸಾಮರಸ್ಯಗಳು ಹಾಳಾಗ್ತಕ್ಕಂಥದ್ದಿರುತ್ತೆ, ಭಾಳ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ತದನಂತರ ಪೂರ್ವಭಾದ್ರಪದ ನಕ್ಷತ್ರ, ಪೂರ್ವಭಾದ್ರಪದ ನಕ್ಷತ್ರ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಲಾಭವನ್ನು ತರುತ್ತಾ ಸಪ್ತಮ ಸ್ಥಾನ. ಇಲ್ಲೂ ಒಂದು ರೀತಿಯಾಗಿ ನಿಮಗೆ ಭಾಳ ವಿಶೇಷವಾಗಿ ಅಧಿಕವಾದಂಥ ಲಾಭವನ್ನು ಪ್ರಾಪ್ತಿ, ಗುರು ಸ್ಥಾನವನ್ನು ನಿರ್ಣಯ ಮಾಡಿ ವ್ಯಾಪಾರದಲ್ಲಿ ಲಾಭ, ಸಿಂಹಾಸನ ಯೋಗ ಅಂತ ನಾವು ನೋಡ್ತೀವಿ. ಖಂಡಿತವಾಗಿ ನಿಮ್ಮ ಜಾತಕದಲ್ಲಿ ದಶಮ ಸ್ಥಾನದಲ್ಲಿ ಏನಾದರೂ ವಿಶೇಷವಾಗಿ ಗುರು ಇದ್ದರೆ ಖಂಡಿತವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಭಾಳ ವಿಶೇಷ. ಅಲ್ಲೂ ಸಹಿತವಾಗಿ ಪ್ರಯತ್ನ ಭಾಳ ಮುಖ್ಯ ಆಗ್ತದೆ. ಕೇಂದ್ರಾಧಿಪತಿ ದೋಷ ಎಲ್ಲ ಕರೆದು ಬಿಟ್ವಿ ನಾವು. ಗುರುವಿನ ಸ್ಥಾನ ಭಾಳ ಮುಖ್ಯ ಆಗ್ತದೆ, ಭಾಳ ವಿಶೇಷವಾಗಿ ರಾಹುವಿನ ಸ್ಥಾನ ಮುಖ್ಯ ಆಗ್ತದೆ. ಆದಷ್ಟು ರಾಯರ ದೇವಸ್ಥಾನಕ್ಕೆ ಈ ಸಂದರ್ಭದಲ್ಲಿ ರಾಯನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ದುರ್ಗಾರಾಧನೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡ್ಕೋಬೇಕಾಗುತ್ತೆ. ನೋಡಿಕೊಂಡು ಇದನ್ನು ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಶುಭವನ್ನೇ ಈ ಸಂದರ್ಭದಲ್ಲಿ ರಾಹು ತರ್ಕೊಡುತ್ತೆ, ಮಧ್ಯದಲ್ಲಿ ಕಷ್ಟ ನಷ್ಟಗಳನ್ನು ತಂದುಕೊಡುತ್ತೆ. ಭಾಳ ಎಚ್ಚರಿಕೆ ವೈವಾಹಿಕ ಜೀವನದಲ್ಲಿ. ಹಾಗೆ ketu ಸಂಚಾರ ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಖಂಡಿತವಾಗಿ ನಿಗೂಢ ವಿದ್ಯೆಗಳಿಗೆ ಭಾಳ ವಿಶೇಷ ಫಲಪ್ರಾತಿನಿಧ್ಯ. ketu ಆಧ್ಯಾತ್ಮಿಕ ಕಾರಕ ಅಂತ ಕರಿತೀವಿ. ನಿಗೂಢ ಕಾರ್ಯದಲ್ಲಿ ಬಹಳ ವಿಶೇಷವಾದಂಥ ಫಲಗಳನ್ನು ತಂದುಕೊಡುತ್ತೆ. ketu ಸಹಿತವಾಗಿ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ತರುತ್ತೆ. ಪ್ರಯತ್ನ ಓಕೆ, ಮದುವೆ ವಿಳಂಬತೆಯನ್ನು ketu ದಶಾ ಭುಕ್ತಿ ಇದ್ದರೆ ಸ್ವಲ್ಪ ಮಟ್ಟಿಗೆ ಮದುವೆ ವಿಳಂಬತೆಯನ್ನು ತೋರಿಸುತ್ತೆ. ಮಿಕ್ಕ ಕಾರ್ಯದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತಾ ಮೊದಲು ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಕೇತುವಿನ ಫಲಗಳನ್ನು ನೋಡೋದಾದರೆ ಚಿತ್ತಾ ನಕ್ಷತ್ರ ನೋಡೋದಾದರೆ 3, 8 ಫಲಗಳನ್ನು ನೋಡ್ಬೋದು. ಚಿತ್ತಾ ನಕ್ಷತ್ರದ ಫಲ Ketu ಅಂದರೆ ketu ಸಂಚಾರ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಆರೋಗ್ಯದಲ್ಲಿ ಭಾಳ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳನ್ನು ತೋರಿಸುತ್ತೆ. ಕೆಲಸದಲ್ಲಿ ಭಾಳ ವಿಪರೀತ ಪ್ರಯತ್ನ ಮಾಡಿದ್ರೂ ಕೆಲಸ ಸಿಗ್ತಾ ಇಲ್ಲ, ಅಡೆತಡೆಗಳು ಜಾಸ್ತಿ ಕಾಣ್ತಕ್ಕಂಥದ್ದು ಜಾಸ್ತಿ ತೋರಿಸುತ್ತೆ. ಇಲ್ಲಿ ಒಂದು ಕೆಂಪು ವಸ್ತ್ರದಲ್ಲಿ ಹುರುಳಿಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಕೆಂಪು ವಸ್ತ್ರದಲ್ಲಿ ಹುರುಳಿಕಾಳು ಆದಷ್ಟು ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ತದನಂತರ ಹಸ್ತ ನಕ್ಷತ್ರದಲ್ಲಿ ಸಂಚಾರ ಮ್ಯಾಕ್ಸಿಮಮ್ ಅಧಿಕ ಲಾಭ. ಕೆಲಸದಲ್ಲಿ ಬಡ್ತಿಯನ್ನು ನೋಡ್ತೀರಾ, ಕೆಲಸದಲ್ಲಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತೀರಾ, ಭಾಳ ವಿಶೇಷವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ಹಸ್ತ ನಕ್ಷತ್ರದಲ್ಲಿ ಅಭಿವೃದ್ಧಿ. ಆದರೆ ಯಥಾಸ್ಥಿತವಾಗಿ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಯನ್ನು ತಂದು ಕೊಟ್ಬಿಡುತ್ತೆ. ಸ್ವಲ್ಪ ಮಟ್ಟಿಗೆ ಶಿವನ ಅಷ್ಟೋತ್ತರ, ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಜಾತಕ ಪರಿಶೀಲನೆ ಮಾಡ್ತಕ್ಕಂಥದ್ದು ಅತ್ಯಗತ್ಯವಾದಂಥ ಸನ್ನಿವೇಶ ಇರುತ್ತೆ. ketu ನಿಮಗೆ ಒಂದರ ಸ್ಥಾನದ 10 11 ಲಾಭವನ್ನು ತಂದುಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತಕ್ಕಂಥದ್ದು. ಆದರೆ ಸಾಂಸಾರಿಕ ಜೀವನದಲ್ಲಿ ಸಾಮರಸ್ಯ ಹಾಳಾಗ್ತಕ್ಕಂಥದ್ದು, ಡಿವೋರ್ಸ್ಕನ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ, ಜಾತಕವನ್ನು ನೋಡಿ ನಿರ್ಣಯ ಮಾಡ್ಕೊಳ್ಳಿ. ಕೊನೆಯದಾಗಿ ನಕ್ಷತ್ರ ಸಂಚಾರ, ಉತ್ತರ ನಕ್ಷತ್ರದಲ್ಲಿ ಸಂಚಾರ ಎಲ್ಲ ನಿಮ್ಮ ಕಾರ್ಯಗಳಲ್ಲಿ ಅಂದರೆ ವಿಶೇಷವಾಗಿ ನೀವು ಫಾರಿನ್ಗೆ ಹೋಗ್ತಕ್ಕಂಥ ಯೋಗ ನಿಮ್ಮ ಜಾತಕದಲ್ಲಿ ಸೂರ್ಯನನ್ನು ನೋಡಿ ನಿರ್ಣಯ ಮಾಡಬೇಕಾಗತ್ತೆ. ಅಥವಾ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಸಹಿತವಾಗಿ ನಾವು ನೋಡ್ಬೋದಾಗುತ್ತೆ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಉತ್ತರ ನಕ್ಷತ್ರ, ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಜಾತಕದಲ್ಲಿ ಸೂರ್ಯನ ಬಲವನ್ನು ನೋಡಿ ನಿರ್ಣಯ ಮಾಡ್ತಕ್ಕಂಥದ್ದು, ಕೆಲಸದಲ್ಲಿ ಎಲ್ಲದರಲ್ಲೂ ಕೂಡ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಕೆಲವೊಂದು ಟೈಮ್ ಇರುತ್ತೆ, ಭಾಳ ವಿಶೇಷ. ಅಥವಾ ನಿಮ್ಮ ಜನರಲ್ಲಾಗಿ ನಾವು ನೋಡೋದಾದರೆ ವಿದೇಶ ಪ್ರಯಾಣಕ್ಕೆ ಭಾಳ ಸೂಕ್ತವಾದಂಥದ್ದು, ವಿದೇಶದಲ್ಲಿ ಒಳ್ಳೆಯ ಕೆಲಸ ಸಿಗ್ತಕ್ಕಂಥ ಸನ್ನಿವೇಶಗಳು ಕೂಡ ಪ್ರಾಪ್ತಿಯಾಗುತ್ತೆ. ಆದರೆ ನಾನು ಕನ್ಯಾ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, 1 7 ಸಂಬಂಧ ರಾಹುಕೇತುಗಳು ಕೊಡೋದ್ರಿಂದ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ದುರ್ಗಾರಾಧನೆ, ಗಣಪತಿ ಆರಾಧನೆ ಮಾಡೋದ್ರಿಂದ ಈ ಸಮಸ್ಯೆಗಳು ದೂರ ಆಗ್ತದೆ. ಆದಷ್ಟು ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಇದಕ್ಕೆ ಶಾಂತಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.